ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. And so wild and so devil ರೀತಿಯಲ್ಲಿ ಒಂದು ಘೋಸ್ಟ್ ಹೌಸ್ ಆಗಿದೆ ಅಂತ ಹೇಳ್ಬೋದು ಇವಾಗ ಬಿಗ್ ಬಾಸ್ ಮನೆ. ಆ್ಯಂಡ್ ಯಾವ ರೀತಿಯಲ್ಲಿ ಕಂಟೆಸ್ಟೆಂಟ್ಗಳಿಗೆ ರಿಯಾಕ್ಟ್ ಮಾಡಬೇಕು ಅಂತ ಅಲ್ಲಿ ಕೆಲವರಿಗೆ ಕನ್ಫ್ಯೂಷನ್ ಇದೆ, ಇನ್ನು ಕೆಲವರಂತೂ ವಿಲನ್ಗೆ ಒಂದು ರೀತಿಯಲ್ಲಿ ಸರೆಂಡರ್ ಆಗಿದ್ದಾರೆ ಅಂತ ಹೇಳ್ಬೋದು. ಧ್ರುವಂತ್ ಆ್ಯಂಡ್ ಅಶ್ವಿನಿ ಅವರು ಒಂದು ಟೈಮಲ್ಲಿ ಅವರಿಗೆ ಅನ್ನಿಸ್ತಾ ಇದೆ, ಸೊ ನಾನು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡಬೇಕು ಈ ವಿಲನ್ ಅನ್ನೋವಂಥ ಒಂದು ಕ್ಯಾರೆಕ್ಟರ್ಗೆ ಅಂತ. ಆ್ಯಂಡ್ ಅವ್ರು ಅನ್ಕೊಂಡಿದ್ದಾರೆ ಇದು ಬಿಗ್ ಬಾಸ್ನ ಇವರು ಆಕ್ರಮಣ ಮಾಡ್ಕೊಂಡಿದ್ದಾರೆ, ಇವಾಗ ನಾವು ಬಿಗ್ ಬಾಸ್ನ ಸೇವ್ ಮಾಡಬೇಕಾ ಅಥವಾ ವಿಲನ್ ಹೇಳ್ದಂಗೆನೇ ಹೋಗ್ಬೇಕಾ ಅನ್ನೋವಂಥದ್ದು. ಸ್ಟಾರ್ಟಿಂಗಲ್ಲೇ ಧ್ರುವಂತ್ ಸ್ವಲ್ಪ ಕನ್ಫ್ಯೂಷನ್ ಆಗಿ ಮಾಡಿಕೊಂಡು ವಿಲನ್ ವಿರುದ್ಧ ಹೋಗ್ಲಿಕ್ಕೆ ಅಂತ ಟ್ರೈ ಮಾಡ್ದ. ಅದಾದ್ಮೇಲೆ ಏನೇನಾಯ್ತು ಅಂತ ಗೊತ್ತಿದೆ. ಆ್ಯಂಡ್ ಇಲ್ಲಿ ಕಾನ್ಸೆಪ್ಟ್ ನೋಡ್ತಾ ಇದ್ರೆ ನನಗೇನು ಅನ್ನಿಸ್ತಿದೆ ಅಂತಂದರೆ, ಸೊ ಈ ಒಂದು ವಾರದಲ್ಲಿ ತುಂಬ ಡಿಫ್ರೆಂಟಾಗಿ ಏನೋ ತೊಗೊಂಡು ಬರೋಣ ಅಂದರೆ ಇಡೀ ಮನೆಯಲ್ಲಿ ಏನು ಸೇಫಾಗಿ ಹೋಗ್ತಿದ್ದಾರೆ ಆ ರೂಲ್ಸ್ಗಳನ್ನು ಇಟ್ಕೊಂಡು ಆ್ಯಂಡ್ ರೂಲ್ಸ್ಗಳನ್ನು ಒಂಥರ ಮುರಿದು ಸೊ ಒಂದು ಆ ಕಡೆ ಈ ಕಡೆಗೆ ಒಂಥರ ಬ್ರೇಕ್ ಮಾಡಿ ಸೊ ಅಲ್ಲೋಲ ಕಲ್ಲೋಲ ಮಾಡೋ ಅನ್ನೋ ಒಂದು ಕೋಸ್ಕರನೇ ಸೊ ಈ ವಿಲನ್ ಅನ್ನೋವಂಥ ಒಂದು ಕ್ಯಾರೆಕ್ಟರ್ನ ತೊಗೊಂಡು ಬಂದಿರ ಅಂತ ನನಗನ್ಸುತ್ತೆ. ಸೊ ಇವಾಗ ಬಿಗ್ ಬಾಸ್ ಆಗಿ ಮಾಡಿದ್ರೆ ಏನಾಗುತ್ತೆ ಅಂದರೆ, ಸೊ ಬಿಗ್ ಬಾಸ್ ಅವರನ್ನೇ ಒಂದು ರೀತಿಯಲ್ಲಿ ಮೂಲ ನಿಯಮಗಳನ್ನು ಬ್ರೇಕ್ ಮಾಡ್ತಿದ್ದಾರೆ, ಮನೆಯ ಮೂಲ ನಿಯಮಗಳನ್ನು ಬ್ರೇಕ್ ಮಾಡ್ತಿದ್ದಾರೆ ಅಂತ ಹೆಸರು ಮೀನ್ಸ್ ಆ ಒಂದು ಆರೋಪ ಬರುತ್ತೆ ಅನ್ನೋ ಒಂದು ಕಾರಣಕ್ಕೆ ಸೊ ಈ ಒಂದು ವಿಲನ್ ಅನ್ನೋವಂಥ ಒಂದು ಕ್ಯಾರೆಕ್ಟರ್ ತೊಗೊಂಡು ಬಂದಿದ್ದಾರೆ ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಈ ವಿಲನ್ ಅನ್ನೋ ಕ್ಯಾರೆಕ್ಟರ್ ಏನು ಮಾಡುತ್ತೆ ಅಂತಂದರೆ, ಸೊ ಇಡೀ ಮನೆಯಲ್ಲಿ ಒಂದೆಲ್ಲ ರೂಲ್ಸ್ಗಳನ್ನು ಅಲ್ಲೋಲ ಕಲ್ಲೋಲ ಮಾಡಿ ಇಡೀ ಮನೆಯ ಒಂದು ರೀತಿಯಲ್ಲಿ ಧೂಳೆಬ್ಸುವಂಥದ್ದು, ಕಿತ್ತಾಟ ಮಾಡುವಂಥದ್ದು, ರಾಕ್ಷಸ ಏನು ನಡೆಯುತ್ತಲ್ಲ ಸೊ ಆ ರೀತಿಯಲ್ಲಿ ಮಾಡಬೇಕು ಅನ್ನೋ ರೀತಿಯಲ್ಲೇ ಈ ಥರ ಒಂದು ವಿಲನ್ ಅನ್ನೋ ಕ್ಯಾರೆಕ್ಟರ್ ಹುಟ್ಟಾಕಿದ್ದಾರೆ ಅಂತ ನನಗನ್ಸುತ್ತೆ. ಆಮೇಲೆ ಇಲ್ಲಿ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ನ ಕಾಪಾಡಬೇಕು ಅನ್ನೋವಂಥದ್ದೇನು ಆ ಒಂದು ಕಾನ್ಸೆಪ್ಟ್ ಇಲ್ಲ ಅಂತ ನನಗನ್ಸುತ್ತೆ. ಸೊ ಮೇನ್ಲಿ ಏನಂತಂದರೆ, ಸೊ ಒಂದು ಅಲ್ಲೋಲ ಕಲ್ಲೋಲ ಮಾಡಬೇಕು ಈ ವಾರ ಪೂರ್ತಿ. ಸೊ ಡಿಸಿಷನ್ಗಳನ್ನಾದ್ರಾಗಿರ್ಬೋದು, ಸೊ ಸಿಕ್ಕ ಅಂದರೆ ಅಡ್ಡಾದಿಡ್ಡಿ ಡಿಸಿಷನ್ಗಳು ತಗೊಳ್ಳುವಂಥದ್ದು, ಯಾವುದೇ ಒಂದು ರೂಲ್ಸು ರೆಗ್ಯುಲೇಷನ್ಸು ಏನೂ ಇಲ್ಲ ಇಲ್ಲಿ. ಸೊ ವಿಲನ್ ಏನು ಮನಸ್ಸಿಗೆ ಬರುತ್ತೆ, ಸೊ ಆಯಾ ಟೈಮಲ್ಲಿ ಯಾವನ್ ಬೇಕಾದ್ರೂ ಕ್ಯಾಪ್ಟನ್ ಮಾಡ್ಬೋದು, ಯಾವನ್ ಬೇಕಾದ್ರೂ ಇಳಿಸ್ಬೋದು, ಯಾವನಿಗೆ ಬೇಕಾದರೂ ಕ್ಯಾಪ್ಟನ್ಸಿ ಕಂಟೈನರ್ ಮಾಡ್ಬೋದು, ಕಂಟೈನರ್ ಕಿತ್ತಾಕ್ಬೋದು. ಸೊ ಈ ಥರದ ಒಂದು ಕ್ಯಾರೆಕ್ಟರ್ ಇರೋದ್ರಿಂದ ಸೊ ಒಂದು ಡಿಫ್ರೆಂಟಾಗಿ ಏನೋ ಟ್ರೈ ಮಾಡೋಣ ಅಂತ ಮಾಡ್ತಾರೆ ಅಂತ ನನಗನ್ಸುತ್ತೆ. ಆ್ಯಂಡ್ ನಿಮಗೇನು ಅನ್ಸುತ್ತೆ, ಸೊ ಈ ಒಂದು ಕ್ಯಾರೆಕ್ಟರ್ ಏನಕ್ಕೆ ತಂದಿರ್ಬೋದು ಆ್ಯಂಡ್ ಸೊ ಏನೇನು ಮಾಡ್ಬೋದು ಮುಂದೆ ಅಂತ ಅನ್ಸುತ್ತೆ, ಆ್ಯಂಡ್ ಕಂಟೆಸ್ಟೆಂಟ್ಗಳು ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡಬೇಕು ಅಂತ ಸೊ ನಿಮಗೆ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ಅನಿಸಿಕೆ ಅಭಿಪ್ರಾಯ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಓಕೆ, ಸೊ ಇವತ್ತಿನ ಒಂದು ಎಪಿಸೋಡ್ ಶುರುವಾಗಿರುವಂಥದ್ದು ಅದೇ ಬೆಳಿಗ್ಗೆನೆ ಮಾರ್ನಿಂಗಲ್ಲೇ ಸೊ ಮೋಹಿನಿ ಸಾಂಗಿಂದನೇ ಶುರು ಆಗುವಂಥದ್ದು. ಅದಾದಮೇಲೆ ನಮ್ಮ ಧ್ರುವಂತ್ ಅವರು ಗಿಲ್ಲಿ ಹತ್ರ ಬಂದು ಅದು ಅಲ್ಲಿ ದೇವಿ ಹತ್ರ ಹೋಗಿ ಅಲ್ಲಿ ಮೀನ್ಸ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂತಾರೆ, ಅಣ್ಣ ನಿನ್ನ ಕೈ ಮುಗಿತೀನಿ, ಇನ್ನೊಂದು ಸರಿ ನನ್ನ ತಂಟೆ ಬರಬೇಡ, ನೀನು ಏನೋ ಬಡಜೀವ ಬದುಕೊಂತೀನಿ, ಸೊ ನಿನ್ನ ಪಾಡಿ ನೀನಿರು, ನನ್ನ ಪಾಡಿ ನಾನು ಇರ್ತೀನಿ, ಸೊ ನನ್ನ ಮುಂದೆ ನನಗೆ ಇನ್ನು ಮುಂದೆ ರೇಗ್ಸಕ್ಕೆ ಹೋಗ್ಬೇಡ, ಕಾಮಿಡಿ ಮಾಡೋಕೆ ಹೋಗ್ಬೇಡ, ಸೊ ನಿನ್ನ ಪಾಡಿ ನೀವು ಇದ್ಬಿಡಿ, ನನ್ನ ಪಾಡಿ ನಾನು ಇದ್ಬಿಡ್ತೀನಿ, ನನ್ನ ಆಟನ ಆಡ್ಕೊಂಡು ಹೋಗ್ತಾ ಇದ್ದೀನಿ ನಾನು, ಸೊ ನನ್ನೇ ಒಂದು ಝೋನಲ್ಲಿ ಇದ್ದೀನಿ, ದಯವಿಟ್ಟು ನನಗೆ ಅಡ್ಡ ಬರಬೇಡಿ, ಸೊ ನಿಮ್ಮ ಮಾತು ನೀವು ಆಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಗಿಲ್ಲಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದ. ಅದು ಯಾಕೆ ಆ ಥರ ಮಾಡ್ತಿದ್ನೋ ಗೊತ್ತಿಲ್ಲ ನನಗೆ. ಅಂದರೆ ನನ್ನ ಪಾಡಿ ನಾನು ಬಿಟ್ಬಿಡಪ್ಪ ನೀನು ಸುಮ್ಮನೆ, ನಾನೇನೋ ಅವ್ನು ಮೀನ್ಸ್ ಧ್ರುವಂತ ಅವ್ನು ಏನು ಮಾಡಬೇಕು ಅವ್ನ ಝೋನಲ್ಲಿ ಕರೆಕ್ಟಾಗಿ ಮಾಡ್ತಿದ್ದಾನೆ ಆಟ ಅಂತ ಬಂದಾಗ. ಓಕೆ, ಬಟ್ ಇವಾಗ ಗಿಲ್ಲಿ ಅಂದರೆ ಅವ್ನು ಯಾರಿಗೂ ಬಿಡಲ್ಲ, ಸೊ ಅವ್ನು ಎಲ್ಲಿ ಕೆದಕ್ತಾನೆ ಅನ್ನೋ ಒಂದು ಕಾರಣಕ್ಕೆ ಸೊ ಇವಾಗಲೇ ಒಂದು ರೀತಿಯಲ್ಲಿ ಕಾಂಪ್ರೂವ್ ಆಗ್ಬಿಡೋಣ ಅಂತ ಒಂದು ಗಿಲ್ಲಿ ಗಿಲ್ಲಿ ಹತ್ರ ಹೋಗಿ ಒಂದು ಹಂಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದ. ಸೊ ಅವ್ನು ಬಿಡ್ತಾನ, ಓಕೆ ಓಕೆ ಅಂತ ಹೇಳ್ದ ಅಲ್ಲಿ. ಬಟ್ ಅದಾದ್ಮೇಲೆ ಕೆಲವು ಟೈಮಲ್ಲಿ ಮತ್ತೆ ತಿರ್ಗಾ ಅಲ್ಲೇನೆ ಕೌಂಟ್ರ್ ಕೊಡೋಕೆ ಸ್ಟಾರ್ಟ್ ಮಾಡಿದ್ದ. ಇವಾಗ ತಾನೇ ನಿನಗೆ ದೇವಿ ಹತ್ರ ಹೋಗಿ ಕರ್ಕೊಂಡೋಗಿ ಕೈ ಮುಗಿದು ಕೇಳಿದ್ದೀರಾ, ಸೊ ಇವಾಗಲೇ ಈ ಥರ ಮಾಡಬೇಡಿ ಅಂತ ಮತ್ತೆ ತಿರ್ಗಾ ಬಂದಲ್ಲಿ ಹೇಳ್ತಾ ಇದ್ದ. ಸೊ ಅವ್ನು ಇಲ್ಲ ಗುರು, ಅವ್ನು ಗಿಲ್ಲಿ ಅವ್ನ ಮಾತೇ ಬಂಡವಾಳ ಬಿಗ್ ಬಾಸ್ ಮನೆ ಅಂತ ಬಂದಾಗ. ಅವನು ಸ್ವಲ್ಪ ಹೊತ್ತು ಸುಮ್ಮನಿರ್ಬೋದು ಅಥವಾ ಒಂದಿನ ಸುಮ್ಮನಿರ್ಬೋದು, ಬಟ್ ಅವ್ನ ಮಾತಿಲ್ಲ ಅಂತಂದರೆ ಖಂಡಿತವಾಗ್ಲೂ ಕಷ್ಟ ಇದೆ. ಸೊ ಅವ್ನ ಮಾತಿಂದ, ಕೌಂಟ್ರ್ಗಳಿಂದಾನೆ, ಅವ್ನ ಕಾಮಿಡಿಯಿಂದನೇ ಬಿಗ್ ಬಾಸ್ ಮನೆ ಒಳಗೆ ಇರುವಂಥದ್ದು ಇಲ್ಲಿವರೆಗೂ ಕೂಡ ಅವನು. ಸೊ ಅದನ್ನು ಅವ್ನು ಬಿಟ್ಟರೆ ಕಷ್ಟ ಆಗುತ್ತೆ. ಬಟ್ ನನ್ನ ಪ್ರಕಾರ ಸ್ವಲ್ಪ ಹೊತ್ತು ಬಿಡ್ಬೋದೇನೋ, ಬಟ್ ಟೈಮು ಅಂತ ಬಂದಾಗ ಅವ್ನು ಬಿಡಲ್ಲ ನನ್ನ ಪ್ರಕಾರ. ಓಕೆ, ಸೊ ಇದಾದಮೇಲೆ ಅಲ್ಲಿ ವಿಲನ್ ವಾಯ್ಸ್ ಬರುತ್ತೆ. ಆ್ಯಂಡ್ ಏನೇನೆಲ್ಲ ಹೇಳಿದ್ದಾರೆ ಅಂತ ಆಲ್ರೆಡಿ ಗೊತ್ತಿದೆ ನಿಮಗೆ. ಆ ಒಂದು ಸ್ಕೇರಿ ವಾಯ್ಸು, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಆ್ಯಂಡ್ ಅಲ್ಲಿ ಬಿಗ್ ಬಾಸ್ ಅದು ಒಂದು ಖಡಕ್ ಆಗಿರುವಂಥ ಒಂದು ವಾಯ್ಸ್, ಅದು ಹೆಂಗೆ ಕ್ರಿಯೇಟ್ ಮಾಡಿದ್ರೆ ಗೊತ್ತಿಲ್ಲ. ಅಂದರೆ ಪ್ರೀ ರೆಕಾರ್ಡ್ ಆಗಿದ್ದರೆ ಅದನ್ನ ಎಡಿಟ್ ಮಾಡಿ ವಾಯ್ಸ್ನ ಆ ಥರ ಮಾಡ್ಬೋದು. ಬಟ್ ಲೈವಲ್ಲಿ ಅಲ್ಲಿ ಕೇಳಿಸ್ಬೇಕು ಅಂತಂದರೆ ಅದನ್ನು ಯಾವ್ಯಾವ ರೀತಿಯಲ್ಲಿ ಡಿವೈಸ್ಗಳನ್ನ ಯೂಸ್ ಮಾಡಿಕೊಂಡು ಆ ಒಂದು ಸ್ಕೇರಿ ವಾಯ್ಸು ಆ್ಯಂಡ್ ಅಷ್ಟು ಒಂದು ಬೇಸ್ ವಾಯ್ಸ್ನ ಮಾಡಿದ್ದಾರೆ ಅಂತಂದರೆ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ ನಿರ್ಧಾರಗಳು ಆ್ಯಂಡ್ ಆರ್ಭಟ ಕೂಡ ನಂದೇ ಬಿಗ್ ಬಾಸ್ ಮನೆ ಒಳಗಡೆ ಅಂತ ಅಲ್ಲಿ ವಾಯ್ಸ್ ಬರುತ್ತೆ. ಆ್ಯಂಡ್ ಬಿಗ್ ಬಾಸ್ಗೆ ಒಂದು ರೀತಿಯಲ್ಲಿ ಕಂಟ್ರೋಲ್ಗೆ ತೊಗೊಂಡಿರೋ ರೀತಿಯಲ್ಲಿ ಬಿಗ್ ಬಾಸ್ದು ಕೂಡ ವಾಯ್ಸ್ ಇತ್ತು. ನಾನು ಬಿಗ್ ಬಾ ಅನ್ನೋ ಅಷ್ಟೊತ್ತಿಗೆ ಅದು ವಾಯ್ಸ್ ಎಲ್ಲ ಫುಲ್ ಕಟ್ಟಾಗಿ ಇದಾಗುತ್ತೆ. ಸೊ ಅವ್ರ ಕಂಟ್ರೋಲ್ ಹೋಗಿದ್ದಾರೆ ಅಂತಲೇ ಹೇಳ್ಬೋದು ವಿಲನ್ ಕಂಟ್ರೋಲ್ಗೆ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಫುಲ್ ಬಿಲ್ಡಪ್ಗಳೆಲ್ಲ ಕೊಟ್ಕೊಂಡ್ಬಿಟ್ರು. ಸೊ ವಿಲನ್ಗೆ ಅವರೇ ಅವರೇನೆ. ಆ್ಯಂಡ್ ಅದಾದ್ಮೇಲೆ ಇಲ್ಲಿ ಮುಂದೆ ಸೊ ಇಲ್ಲಿ ಫುಲ್ ಅಂಧಕಾರ ಇರುತ್ತೆ. ಇಷ್ಟು ದಿನ ನೀವು ಫುಲ್ ಕಲರ್ಫುಲ್ ಆಗಿ ಬಿಗ್ ಬಾಸ್ ಮನೆ ನೋಡಿದ್ರೆ ಇನ್ನು ಮುಂದೆ ಇದು ಫುಲ್ ಅಂಧಕಾರ ಇರುತ್ತೆ ಅನ್ನುವಂಥದ್ದಾಗಿರ್ಬೋದು. ಅಂದ ಗಿಲ್ಲಿ ಅಂತ ಹೇಳ್ತಾ ಇದ್ದ. ಓಕೆ ಬಿಗ್ ಬಾಸ್ ಅಂತ ಹೇಳಿದಾಗ ಗಿಲ್ಲಿ ಯಾವನವನು ಬಿಗ್ ಬಾಸ್ ಅಂತ ಒಂದು ವಾಯ್ಸ್ ಬರುತ್ತೆ ವಿಲನ್ ಕಡೆಯಿಂದ. ಸೊ ಅಂದ್ರೆ ಇಲ್ಲಿ ಗೊತ್ತಾಗುತ್ತೆ, ಸೊ ಇಡೀ ಒಂದು ಈ ವಾರ ಪೂರ್ತಿ ಬಿಗ್ ಬಾಸ್ ಮನೆಯಲ್ಲಿ ಸೊ ವಿಲನ್ದೇ ಹಾವಳಿ ಅಂತಾನೆ ಹೇಳ್ಬೋದು. ಸೊ ಆ ಹಾವಳಿ ಮಾಡ್ಲಿಕ್ಕೆ ಅಂತಾನೆ ಸೊ ಈ ಒಂದು ಕ್ಯಾರೆಕ್ಟರ್ನ ತಗೊಂಡು ಬಂದಿದ್ದಾರೆ ಬಿಗ್ ಬಾಸ್ ಟೀಮಿಂದ. ಓಕೆ, ಅಂಡ್ ಇಂಟ್ರೆಸ್ಟಿಂಗ್ ಆಗಿದೆ. ನಾನು ಮಧ್ಯಾಹ್ನದ ಒಂದು ರಿವ್ಯೂ ವಿಡಿಯೋದಲ್ಲಿ ಹೇಳಿದ್ರ ಪ್ರಕಾರನೇ ಸೊ ಮನೆಯನ್ನ ತುಂಬಾ ಒಂದು ಇಂಟ್ರೆಸ್ಟಿಂಗ್ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಆಕ್ಟಿವಿಟಿ ರೂಮ್ ಇದೆಯಲ್ಲ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದಾದ್ಮೇಲೆ ಅಲ್ಲಿ ರಘು ಅವರು ಗಾರ್ಡನ್ ಒಂದು ಇದರಲ್ಲಿ ಸೂರಜ್ ಆಗಿರ್ಬೋದು, ಕಾವ್ಯ ಸೊ ಜೊತೆಗೆ ಚರ್ಚೆ ಮಾಡ್ತಾ ಇದ್ರು. ಅದೇ ಅಡಿಗೆ ವಿಚಾರಕ್ಕೆ ಒಂದು ಪರ್ಸನಾಲಿಟಿ ಚೇಂಜ್ ಮಾಡೋ ರೀತಿಯಲ್ಲಿ ಕೆಲವೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾನೆ ಗಿಲ್ಲಿ ಅಂತ ಒಂದು ಕೆಲವೊಂದು ಮಾತುಕತೆ ಬಂತು. ಆಮೇಲೆ ವೀಕೆಂಡಲ್ಲೂ ಕೂಡ ಸೊ ಅದು ಅದೇ ಈರುಳ್ಳಿ ಆ್ಯಂಡ್ ಅದು ಇದು ಏನೋ ಮಾತಾಡಿದ್ದಕ್ಕೆ ಸೊ ಮೇ ಬಿ ಅವ್ರಿಗೆ ರಘು ಅವ್ರಿಗೆ ಬೇಜಾರಾಗಿದೆ. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡ್ತಾಯಿದ್ರು. ಎಷ್ಟು ಹೇಳಿದ್ರು ಕೂಡ ಅವ್ನು ಕೇಳ್ತಾ ಇಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಹೇಳಿದ್ದೀನಿ, ನಾಮಿನೇಷನಲ್ಲಿ ಹೇಳಿದ್ದೀನಿ, ಕಳಪೆನಲ್ಲಿ ಹೇಳಿದ್ದೀನಿ, ಅವ್ನು ತಿದ್ಕೊಂತ ಇಲ್ಲ ಅನ್ನೋ ಒಂದು ಮಾತುಗಳು ಬಂತು. ಆ್ಯಂಡ್ ಅಲ್ಲಿ ಕಾವ್ಯ ಕೂಡ ಹೇಳಿದ್ರು ಅಂದರೆ we are in same boat ಅಂತ. ನಾನು ಕೂಡ ನನ್ನ ವಿಚಾರಕ್ಕೆ ಬಂದಾಗ ಸುಮಾರು ಟೈಮಲ್ಲಿ ಸುಮಾರು ರೀತಿಯಲ್ಲಿ ಹೇಳಿದ್ದೀನಿ, ಅವ್ನ ಅರ್ಥನೇ ಮಾಡ್ಕೊತಿಲ್ಲ ಅಂತ ಕಾವ್ಯ ಕೂಡ ಹೇಳಿದ್ರು. ಬಟ್ ಸೂರಜ್ ಒಂದು ಮಾತು ಹೇಳ್ದ, ಏನಂತಂದರೆ ಓಕೆ ಆ ಥರ ಎಲ್ಲ ಹೇಳ್ತೀರಾ ನೀವು ಎಲ್ಲ ಓಕೆ, ಬಟ್ ಅವ್ನೇನಂತಂದರೆ ಆಮೇಲೆ ಬಂದು ಅಣ್ಣ ಅಂತ ಕಾಂಪ್ರೂವ್ ಆಗ್ಬಿಡ್ತಾನೆ ಅನ್ನೋ ರೀತಿಯಲ್ಲಿ. ಓಕೆ, ರಘು ಅವ್ರಿಗೆ ಬೇಜಾರಾಗ್ತಿದೆ ಒಪ್ಕೊಳ್ಳೋಣ, ಆ್ಯಂಡ್ ಅದನ್ನು ಕಳಪೆದಲ್ಲೂ ಕೂಡ ಸುಮಾರು ಸಾರಿ ಹೇಳಿದ್ದಾರೆ. ಬಟ್ ಗಿಲ್ಲಿದೇನು ಕ್ಯಾರೆಕ್ಟ್ರು ಅಂತಂದರೆ ಅವ್ನು ಹೇಳೋದು ಹೇಳ್ಬಿಡ್ತಾನೆ, ಆಮೇಲೆ ಬಂದ್ಬಿಟ್ಟು ಅಣ್ಣ ರಘು ಅಣ್ಣ ರಘು ಅಣ್ಣ ಅಂತ ಬಂದು ಇದು ಮಾಡಿಬಿಡ್ತಾನೆ. ಸೊ ಅವಾಗ ರಘು ಅಣ್ಣಗೆ ಅವ್ರಿಗೆ ಬಿಡೋಕ್ಕೂ ಆಗಲ್ಲ ಅಥವಾ ಅದನ್ನು ತಗೊಳ್ಳೋಕ್ಕೂ ಆಗಲ್ಲ ಅನ್ನೋಂಥ ಒಂದು ಕನ್ಫ್ಯೂಷನ್ ಇಲ್ಲಿದ್ದಾರೆ. ಖಂಡಿತವಾಗ್ಲೂ ಇವಾಗ ಗಿಲ್ಲಿ ಡಾಮಿನೇಟ್ ಅಂತೂ ಮಾಡ್ತಿದ್ದಾನೆ. ಗಿಲ್ಲಿ ಏನು ಸುಮ್ಮನೆ ಬಂದು ಅವನ ಡಿಸಿಷನ್ಗಳನ್ನು, ಕಳಪೆ ರೀಸನ್ಗಳನ್ನು ಕೊಡಲ್ಲ ಅವನು. ಸೊ ಒಬ್ಬರನ್ನ ಆ ಒಂದು ಕಾಮಿಡಿಯಿಂದನೇ ಕೆಳಗಡೆಗೆ ಹಾಕಿ ಅವನು ಮೇಲೆ ಹೋಗುವಂಥದ್ದು ಅಥವಾ ಆಟದಲ್ಲಿ ಮೇಲೆ ಹೋಗುವಂಥದ್ದು ಮಾಡ್ತಿದ್ದಾನೆ, ಇಲ್ಲ ಅಂತ ನಾವು ಹೇಳಲಿಕ್ಕೆ ಆಗೋದೇ ಇಲ್ಲ. ಬದು ಅವನ ಸ್ಟ್ರಾಟಜಿ ಅಷ್ಟೇನೆ ಅದು. ಓಕೆ, ಅದನ್ನು ನೀವು ಯಾವ ರೀತಿಯಲ್ಲಿ ಟ್ಯಾಕಲ್ ಮಾಡ್ತೀರ ಅನ್ನೋಂಥದ್ದು ಅದು ನಿಮಗೆ ಬಿಟ್ಟಿದ್ದು. ನೀವು ಇನ್ನೂ ಯೋಚನೆ ಮಾಡ್ಕೊಂಡೇ ಇದ್ರೆ ಯೋಚನೆ ಮಾಡ್ಕೊಂಡೇ ಇರ್ತೀರ ಹೊರತು ಸೊ ನೀವು ಅವನ್ನ ಡಾಮಿನೇಟ್ ಮಾಡೋಕ್ಕಾಗಲ್ಲ. ನನ್ನ ಪ್ರಕಾರ ಅವನ್ನ ಡಾಮಿನೇಟ್ ಮಾಡಬೇಕು ಅಂತಂದರೆ ಸೀರಿಯಸ್ ಆಗಿ ಗೇಮ್ ಆಡಿ ಅಂತ ನನಗೆ ಒಂದು ಸಜೆಷನ್ ಅಂತಲೇ ಹೇಳ್ತೀನಿ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಧ್ರುವಂತ್, ಓಕೆ, ಈ ವಿಲನ್ ಕ್ಯಾರೆಕ್ಟ್ರು ಅದೇನೇನೆಲ್ಲ ಬಂದು ಏನೇನು ಹೇಳ್ತಾ ಇತ್ತು, ಸೊ ಅದರ ಒಂದು ವಿರುದ್ಧ ಅಂದರೆ ಬಿಗ್ ಬಾಸ್ ಪರ ಒಂದು ಹೋರಾಟ ಮಾಡಲಿಕ್ಕೆ ಇಲ್ಲಿ ಧ್ರುವಂತ್ ಒಂದು ಪ್ಲ್ಯಾನ್ ಮಾಡ್ಕೊತಾರೆ. Because ಅಲ್ಲಿ ಮೇಕಪ್ ಹಾಕೊಂಡು ರೆಡಿ ಆಗಬೇಕು, ಮೇಕಪ್ ಸಾಕಾಗ್ತಾ ಇಲ್ಲ. ಸೊ ವಿಲನ್ ಗ್ಯಾಂಗು ಅಂತಂದರೆ ಹೆಂಗಿರಬೇಕು ಅಂತಂದರೆ ಫುಲ್ ಸ್ಕೇರಿ ಆಗಿರಬೇಕು. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಮೇಕಪ್ ಹಾಕೊಳ್ಳಿ ಹಾಗೆ ಹೇಗೆ ಅಂತೆಲ್ಲ ವಿಲನ್ ಹೇಳ್ತಾನೆ. ಸೊ ಅದಾದಮೇಲೆ ಅಲ್ಲಿ ಧ್ರುವಂತ್ ನಾನು ಮೇಕಪ್ ಹಾಕೊಳ್ಳಲ್ಲ, ನಾನು ವಿಲನ್ ವಿರುದ್ಧ ಹೋರಾಡ್ತೀನಿ ಅಂತ ಹೇಳಿ ಅಲ್ಲಿ ಕೆಲವೊಂದೆಲ್ಲ ಲೆಟರ್ಗಳೆಲ್ಲ ಬರೀತಾನೆ. ಅದೇನು ಅಂತಂದರೆ I love my Bigg Boss, I will fight and get back you ಅಂತ ಏನೋ ಹಾಕ್ತಾನೆ ಅಲ್ಲಿ ಟಿ ಶರ್ಟ್ ಮೇಲೆ. ತುಂಬ ಚೆನ್ನಾಗಿತ್ತು, ಏನೋ ಒಂದು ತೊಗೊಂಡು ಬರ ಟ್ರೈ ಮಾಡ್ತಿದ್ದಾನೆ. ಅದೇ ಅಂದರೆ ಈ ಧ್ರುವಂತಿಗೆ ಏನು ಅನ್ಸಿದೆ ಅಂತಂದರೆ ಇವ್ನು ಯಾರೋ ಬಂದಿದ್ದಾನೆ ವಿಲನ್ನು ನಮ್ಮ ಬಿಗ್ ಬಾಸ್ಗೆ ಕಂಟ್ರೋಲ್ ಮಾಡಲಿಕ್ಕೆ ಕಿಡ್ನಾಪ್ ಮಾಡ್ಕೊಂಡು ಅನ್ನೋ ರೀತಿಯಲ್ಲಿ. ಸೊ ಅದಕ್ಕೋಸ್ಕರ ನಾನು ಇವ್ರ ವಿರುದ್ಧ ಹೋರಾಡ್ತೀನಿ ಅಂತ ಹೇಳಿ ಅಂಡ್ ಗಿಲ್ಲಿ ಹತ್ರ ಹೇಳ್ತಾ ಇದ್ದ ಧ್ರುವಂತು, ನಾನೇನಾದ್ರೂ ವಿಲನ್ ಕ್ಯಾರೆಕ್ಟರ್ ಇಳಿದ್ಬಿಟ್ರೆ ಅಷ್ಟೇ ಕತೆ ಅನ್ನೋ ರೀತಿಯಲ್ಲಿ ಹಾಗೆ ಹೀಗೆ ಮಾತಾಡ್ತಿದ್ದ. ಇಳಿ ಅಣ್ಣ ನೀನು ಇಳಿದ್ರೆ ಚಂದ ಅನ್ನೋ ರೀತಿಯಲ್ಲಿ ಅಲ್ಲಿ ಗಿಲ್ಲಿ ಹೇಳ್ತಾ ಇದ್ದ. ಅದೇ ಧ್ರುವಂತ್ ಏನಂತಂದ್ರೆ ಅವನು ಅರ್ಥ ಮಾಡ್ಕೊಂಡ್ರೆ ರೀತಿನೇ ಬೇರೆ ಇದೆ. ಈ ಟಾಸ್ಕ್ ಅನ್ನುವಂಥದ್ದು ಗಿಲ್ ಮೀನ್ಸ್ ಬಿಗ್ ಬಾಸ್ಗೆ ಯಾರೋ ಬಂದು ಇಲ್ಲಿ ಕಂಟ್ರೋಲ್ ಮಾಡ್ತಿದ್ದಾರೆ, ಸೊ ಅದರ ವಿರುದ್ಧ ನಾವು ಹೋಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ನಮ್ಮ ಧ್ರುವಂತ್ ಥಿಂಕ್ ಮಾಡ್ತಾ ಇದೆ. ಬಟ್ ಆ ವಿಲನ್ ಕ್ಯಾರೆಕ್ಟರ್ದೇ ಬೇರೆ ಥಿಂಕಿಂಗೇ ಇದೆ. ಸೊ ಬಿಗ್ ಬಾಸ್ ಅವರೇ ತೊಗೊಂಡು ಬಂದಿರುವಂಥದ್ದು ಇದು. ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಅದೇ ಇರುವಂಥದ್ದು. ಓಕೆ, ಸೊ ಅವಾಗ ಇವನೇನು ಮೇಕಪ್ ಹಾಕಲ್ಲ ಅದು ಹಾಕಲ್ಲ ಅಂತ ಹೇಳಿ ಏನು ಹೋರಾಟ ಮಾಡ್ತಾ ಇದ್ದ. ಸೊ ಅಲ್ಲಿ ನನ್ನ ಮಾತು ಯಾರಾದರೂ ಮೀರಿದ್ರೆ ಖಂಡಿತವಾಗ್ಲೂ ಶಿಕ್ಷೆಗಳಾಗತ್ತೆ, ಸೊ ನೋ ಅನ್ನಂಗಿಲ್ಲ, ಸೊ ಪರಿಣಾಮ ಸರಿಗಿರಲ್ಲ ಅಂತ ಹೇಳಿ ಏನು ಮಾಡ್ತಾರೆ ಅಂತಂದರೆ ಇವನು ಅಷ್ಟೆಲ್ಲ ಮಾಡಿದ್ನಲ್ಲ ಧ್ರುವಂತು, ಸೊ ಅದಕ್ಕೋಸ್ಕರ ಏನಂತಂದರೆ ಅಲ್ಲಿ ನಮ್ಮ ಸೂರಜ್ ಆ್ಯಂಡ್ ಯಾರು ನಮ್ಮ ರಾಶಿಕಾ ಅವ್ರು ಏನು ಕಾಫಿ ಪೌಡರ್ ತೊಗೊಂಡಿದ್ರು ಸುದೀಪ್ ಸರ್ ಕಡೆಯಿಂದ ಏನು ಅದು ಫನ್ ಟಾಸ್ಕಲ್ಲಿ, ಸೊ ಅದನ್ನು ವಾಪಸ್ ತಗೊಂತಾರೆ. ಸೊ ಇನ್ನು ಮುಂದೆ ಈ ಥರ ಏನಾದರೂ ಯಾರಾದರೂ ನೋ ಅಂದರೆ ಆಗಲ್ಲ ಅಂತಂದರೆ ನನ್ನ ಮಾ ವಿರುದ್ಧ ಮಾತಾಡಿದ್ರೆ ಸೊ ಇಡೀ ಮನೆಗೆ ಪರಿಣಾಮ ಬೀರುತ್ತೆ ಅನ್ನೋ ರೀತಿಯಲ್ಲಿ ಹೇಳಿರುವಂಥದ್ದು. ಓಕೆ, ಸೊ ಇದಾದಮೇಲೆ ಅಲ್ಲಿ ಒಂದು ಕ್ಯಾರೆಟ್ ಹಲ್ವಾ ಕಳಿಸ್ತಾರೆ. ಕ್ಯಾರೆಟ್ ಹಲ್ವಾ ಕಳಿಸಿದ್ದಾದ್ಮೇಲೆ ಎಲ್ಲರೂ ಕೂಡ ಫುಲ್ ಶಾಕ್, ಏನು ಕ್ಯಾರೆಟ್ ಹಲ್ವಾ ಕಳಿಸ್ ಕಳಿಸ್ಬಿಟ್ಟವ್ರಲ್ಲ ಅಂತ. ಸೊ ಎಲ್ಲ ಜನರು ಕೂಡ ಒಂದೊಂದು ಪ್ಲೇಟ್ ಬರುತ್ತೆ. ಸೊ ಫಸ್ಟಿಗೆ ಅಲ್ಲಿ ರಕ್ಷಿತಾಗೆ ಒಂದು ಬೈಟ್ ತಿನ್ನಿ ಅಂತ ಹೇಳ್ತಾರೆ. ಆ ಒಮ್ಮೆ ಒಂದು ಬೈಟ್ ತಿನ್ನಿ ಅಂತಂದರೆ ಇಡೀ ಒಂದು ಬೈಟಲ್ಲಿ ಅರ್ಧ ಪ್ಲೇಟ್ ಇತ್ತಲ್ಲಿ. ಅಷ್ಟೊಂದು ಯಾಕೆ ತಿಂತಿದ್ದೆ ಒಂದೇ ಬೈಟ್ಗೆ ಅಂತಂದರೆ ಅವಳ ಉತ್ತರ ಹೆಂಗಿತ್ತು ಗೊತ್ತಾ, ಒಂದು ಬೈಟ್ ತಿನ್ನಿ ಅಂತ ಹೇಳಿದ ಇನ್ನೊಂದು ಬೈಟ್ ತಿನ್ ತಿನ್ಬೇಡಿ ಅಂತ ಹೇಳಿದ್ರೆ ಏನು ಮಾಡೋದು, ಅದಕ್ಕೋಸ್ಕರ ಇಡೀ ಒಂದು ಅರ್ಧ ಪ್ಲೇಟೇ ತಿಂದ್ಬಿಟ್ಟೆ ಅಂತ ಹೇಳಿದ್ಲು ಚೈತ್ರಾಗೆ. ತುಂಬ ಚೆನ್ನಾಗಿತ್ತು ಅದು ಹೇಳಿದ್ದು. ಅಂದರೆ ಮತ್ತೆ ಇನ್ನೊಂದು ಸರಿ ತಿನ್ನಿ ಅಂತ ಹೇಳಲ್ವಲ್ಲ, ಅದಕ್ಕೆ ಒಂದೇ ಸರಿ ತಿಂದ್ಬಿಟ್ಟೆ ಅಂತ. ಅದರಲ್ಲಿ ಫುಲ್ಲು ಉಪ್ಪು ಖಾರ ಎಲ್ಲ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಸೊ ಸಿಕ್ಕಾಪಟ್ಟೆ ಕಷ್ಟಪಟ್ಟರು ಎಲ್ಲರೂ ಕೂಡ ಅಲ್ಲಿ. ಯಾರು ಎಷ್ಟು ಪ್ಲೇಟ್ ತಿಂತೀರಾ, ಸೊ ಆ ಒಂದು ರೀತಿಯಲ್ಲಿ ನಿಮಗೆ ಗ್ರಾಸರಿ ಬ್ಯಾಸ್ಕೆಟ್ಗಳು ಸಿಗುತ್ತೆ ಅಂತ. ಟೋಟಲ್ ಹದಿಮೂರು ಏನು ಪ್ಲೇಟ್ ಇತ್ತಲ್ಲಿ. ಸೊ ಅದರಲ್ಲಿ ಮೇ ಬಿ ಹನ್ನೊಂದು ಖಾಲಿ ಮಾಡ್ತಾರೆ, ಸೊ ಎರಡು ಖಾಲಿ ಮಾಡಲ್ಲ, ಎಲ್ಲರೂ ಕೂಡ ಕಷ್ಟಪಡ್ತಾ ಇದ್ರಲ್ಲಿ. ಆ್ಯಂಡ್ ಅಲ್ಲಿ ಹನ್ನೊಂದು ಬಾಸ್ಕೆಟ್ಗಳು ಮೇ ಬಿ ಅವರಿಗೆ ಗ್ರಾಸರಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಓಕೆ, ಸೊ ಇದಾದಮೇಲೆ ವಿಚಿತ್ರ ಸೌಂಡ್ಗಳೆಲ್ಲ ನೀವೇ ಮಾಡ್ತಾಯಿದ್ರು. ಸೊ ಮೀನ್ಸ್ ಯಾರಾದರೂ ಏನಾದರೂ ಅಲ್ಲಿ ಒಳಗಡೆಗೆ ತಪ್ಪುಗಳನ್ನ ಮಾಡಿದ್ರೆ ಬಿಗ್ ಬಾಸ್ ಮನೆ ಒಳಗಡೆಗೆ, ಸೊ ಅದು ಸೌಂಡ್ಗಳು ಬರ್ತಾ ಇರುತ್ತೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ಇದಾದ್ಮೇಲೆ ಅಲ್ಲಿ ಚೈತ್ರ ಅವರಿಗೆ ಅಲ್ಲಿ ಬಿಗ್ ಬಾಸ್ನ ಆ ಆ್ಯಕ್ಟಿವಿಟಿ ರೂಮ್ ಒಳಗಡೆ ಕರೀತಾರೆ. ಕರೆದಿದ್ದಾದ್ಮೇಲೆ ಅಲ್ಲಿ ಏನೇನು ಆಯಿತು ಎಲ್ಲ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಒಂದು ಆಫರ್ ಕೊಡ್ತಾರೆ, ಅದೇನು ಅಂತಂದರೆ ಅದೇ ಸ್ಪಂದನ ಅವ್ರನ್ನ ಕ್ಯಾಪ್ಟನ್ಸಿಯಿಂದ ಇಳಿಸಿ ಸೊ ನೀವು ಕ್ಯಾಪ್ಟನ್ ಆಗುವಂಥದ್ದು ಅಂತ. ಇನ್ ಕೇಸ್ ನೀವೇನಾದರೂ ಇದನ್ನು ಚೂಸ್ ಮಾಡಿಲ್ಲ ಅಂತಂದರೆ ಸೊ ನೆಕ್ಸ್ಟ್ ಕ್ಯಾಪ್ಟನ್ಸಿ ಒಂದು ಟಾಸ್ಕಿಂದ ಔಟ್ ಆಗ್ತೀರಾ. ಆ್ಯಂಡ್ ಸೊ ಏನಾದರೂ ಎಕ್ಸ್ಪೆಕ್ಟ್ ಮಾಡಿದ್ರೆ ಎಕ್ಸೆಪ್ಟ್ ಮಾಡಿದ್ರೆ ಇದನ್ನು ಸೊ ನೀವೇ ಕ್ಯಾಪ್ಟನ್ ಆಗ್ತೀರಾ ಈ ವಾರಕ್ಕೆ. ಜೊತೆಗೆ ಕ್ಯಾಪ್ಟನ್ ರೂಮ್ ಕೂಡ ಸಿಗುತ್ತೆ ಆ್ಯಂಡ್ ನೆಕ್ಸ್ಟ್ ವೀಕಿಗೆ ಇಮ್ಯುನಿಟಿ ಕೂಡ ಪಡ್ಕೊಂತೀರಾ ಅಂತ ಒಂದು ಆಫರ್ ಕೊಡುವಂಥದ್ದು. ಸೊ ಅಲ್ಲಿ ಚೈತ್ರ ಅವರು ಅದನ್ನು ಎಕ್ಸೆಪ್ಟ್ ಮಾಡಿಕೊಂಡು ಸೊ ನಾನೇ ಕ್ಯಾಪ್ಟನ್ ಆಗ್ತೀನಿ ಅಂತ ಹೇಳಿ ಸ್ಪಂದನ ಅವ್ರನ್ನ ಕ್ಯಾಪ್ಟನ್ಸಿಂದ ಆಚೆ ಬಿಸಾಕಿ ಸೊ ಅವರು ಕ್ಯಾಪ್ಟನ್ ಆಗ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಏನಾಯ್ತು ಅಂತ ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಸೊ ರೂಲ್ಸ್ಗಳನ್ನ ಯಾವ ರೀತಿಯಲ್ಲಿ ಬೇಕಾದ್ರೂ ಚೇಂಜ್ ಮಾಡ್ತಾರೆ, ಯಾವ ರೀತಿಯಲ್ಲಿ ಬೇಕಾದರೂ ಕ್ಯಾನ್ಸಲ್ ಮಾಡ್ತಾರೆ. ಸೊ ಇದಕ್ಕೋಸ್ಕರನೇ ಈ ರೀತಿಯಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ತಂದಿರುವಂಥದ್ದು. ಅಗೇನ್ ಅಲ್ಲಿ ಸ್ಪಂದನ ಅವರು ಕ್ಯಾಪ್ಟನ್ಸಿ ಇದರಿಂದ ಇಳಿತಾರೆ ಆ್ಯಂಡ್ ಚೈತ್ರ ಅವರು ಕ್ಯಾಪ್ಟನ್ ಆಗಿ ಹ್ಯಾಂಡ್ ಓವರ್ ತಗೊಂತಾರೆ, ಕ್ಯಾಪ್ಟನ್ಸಿ ರೂಮ್ಗೂ ಕೂಡ ಎಂಟ್ರಿ ತಗೊಂತಾರೆ ಅಂತ ನೀವು ಹೇಳ್ಬೋದು. ಅಂಡ್ ಇದಾದ್ಮೇಲೆ ಅಗೇನ್ ರಾಶಿಕಾಗೆ ಮತ್ತೊಂದು ಆಫರ್ ಕೊಡ್ತಾರೆ. ಅದೇನು ಅಂತಂದ್ರೆ ಸೊ ನೀವು ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಬೇಕು ಅಂತಂದ್ರೆ ಸೊ ಇಬ್ಬರನ್ನ ಬ್ಲಾಕ್ ಮಾಡಬೇಕಾಗತ್ತೆ. ಇನ್ ಕೇಸ್ ನೀವು ಇದು ಆಫರ್ನ ಏನಾದರೂ ಚೂಸ್ ಮಾಡಿಲ್ಲ ಅಂತಂದ್ರೆ ಸೊ ನೀವು ಈ ಒಂದು ವಾರದ ಕ್ಯಾಪ್ಟನ್ಸಿ ಕನ್ ಟಾಸ್ಕಿಂದ ಸೊ ಔಟ್ ಆಗ್ತೀರಾ ಅಂತ ಒಂದು ಆಫರ್ ಕೊಡ್ತಾರೆ. ಸೊ ಎರಡರಲ್ಲಿ ಚೂಸ್ ಮಾಡಿರುವಂಥದ್ದು ರಾಶಿಕಾ ಅವರು. ಸೊ ನಾನು ಇಬ್ಬರನ್ನ ಬ್ಲಾಕ್ ಮಾಡಿ ನಾನು ನೇರವಾಗಿ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗ್ತೀನಿ ಅಂತ ಅವ್ರು ಒಪ್ಕೊತಾರೆ. ಆ್ಯಂಡ್ ಅಲ್ಲಿ ಬ್ಲಾಕ್ ಮಾಡಿರುವಂಥದ್ದು ರಘು ಆ್ಯಂಡ್ ಧನುಷ್. ಕೊಟ್ಟಿರುವಂಥ ಕಾರಣ ಏನಂತ ಎರಡು ಸಾರಿ ಅವರು ಆಲ್ರೆಡಿ ಆಗಿದ್ದಾರೆ ಕ್ಯಾಪ್ಟನ್ ಆಗಿ ಆ್ಯಂಡ್ ಪ್ರೂವ್ ಕೂಡ ಮಾಡ್ಕೊಂಡಿದ್ದಾರೆ. ಸೊ ಬೇರೆಯವ್ರಿಗೆ ಅವಕಾಶ ಸಿಗಲಿ ಅನ್ನೋ ಒಂದು ಕಾರಣಕ್ಕೆ ಅವರಿಬ್ಬರನ್ನ ಬ್ಲಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು. ಜೊತೆಗೆ ನನಗೆ ಇನ್ನೊಂದು ಸ್ವಲ್ಪ ರೀಸನ್ ಎಕ್ಸ್ಟೆಂಡ್ ಮಾಡಬೇಕಾಗಿತ್ತು ಅಂತ ನನಗನ್ಸುತ್ತೆ. ಆಮೇಲೆ ಎರಡೆರಡು ಸಾರಿ ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಅವ್ರಿಗೆ ಇನ್ನೂ ಅಷ್ಟೊಂದು ಪ್ರೂವ್ ಮಾಡ್ಕೊಂಡಿಲ್ಲ. ಮೇ ಬಿ ಅವ್ರು ಬಿಟ್ಟು ಬೇರೆಯವ್ರನ್ನ ತುಂಬ ಚೆನ್ನಾಗಿ ಮಾಡ್ಬೋದು ಅಥವಾ ನಾನು ಚೆನ್ನಾಗಿ ಮಾಡ್ತೀನಿ, ಸೊ ಅದಕ್ಕೋಸ್ಕರ ನನಗೆ ಆ ಒಂದು ಅವಕಾಶ ಬೇಕು ಅಂತ ಹೇಳ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಆ್ಯಂಡ್ ಅಷ್ಟು ಅದು ಕೂಡ ಏನು ಅಂತ ತಪ್ಪಾಗಿರುವಂಥ ರೀಸನ್ ಏನಲ್ಲ, ಎರಡು ಸಾರಿ ಆಗಿದ್ದಾರೆ ಬೇರೆಯವ್ರಿಗೂ ಕೂಡ ಸಿಗಲಿ ಅನ್ನೋವಂಥದ್ದು. ಅದೇ ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕಾಗಿತ್ತು. ಮೀನ್ಸ್ ಅದಾದಮೇಲೆ ರಘು ಆ್ಯಂಡ್ ಧನುಷ್ ಇಬ್ಬರು ಕೂಡ ಬೇಜಾರು ಮಾಡ್ಕೊಂಡಿದ್ರು. ಆ್ಯಂಡ್ ನನಗನ್ಸುತ್ತೆ ಸೊ ಬೇಜಾರು ಖಂಡಿತವಾಗ್ಲೂ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಅದನ್ನು ತಗೊಳ್ಳೇಬೇಕು. Because ಬೇರೆ ಬೇರೆ ಟೈಮಲ್ಲಿ ಬೇರೆ ಬೇರೆ ಒಂದು ರೀತಿಯಲ್ಲಿ ಸುಮಾರು ಜನಕ್ಕೆ ಅನ್ಯಾಯ ಆಗಿದೆ. ಇದೇ ರಘು ಅವರು ಸ್ಟಾರ್ಟಿಂಗ್ ಬಂದಾಗಲೇ ಸ್ವಾರ್ಥಕ್ಕೋಸ್ಕರ ಅವ್ರು ಏನು ಮಾಡಿದಾರೆ ಅಂತ ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರಣೆ. ಸೊ ಅವರಿಗೆ ಈ ಥರ ಒಂದು ಬೇಜಾರು ಮಾಡಿಕೊಂಡು ಪ್ರಶ್ನೆ ಮಾಡುವಂಥ ಒಂದು ಸ್ಥಾನದಲ್ಲಿ ಅವರಂತೂ ಇಲ್ಲ. ಓಕೆ, ಆ್ಯಂಡ್ ಇದಾದ್ಮೇಲೆ ವಿಲನ್ ಮತ್ತೆ ತಿರುಗಿ ಎಲ್ಲರನ್ನು ಕರೆದುಬಿಟ್ಟು ನನಗೆ ರೂಲ್ಸ್ ಅಂದರೆ ತುಂಬ ಅಲರ್ಜಿ, ಸೊ ಅದಕ್ಕೋಸ್ಕರ ಬಿಗ್ ಬಾಸ್ನ ಮೂಲ ನಿಯಮಗಳು ಏನೇನಿದಾವೆ ಅಂತ ಕೇಳಿದಾಗ ಅದರಲ್ಲಿ ಕೆಲವರು ಕೆಲವೊಂದು ರೀಸನ್ಗಳನ್ನ ಹೇಳ್ ಮೀನ್ಸ್ ರೂಲ್ಸ್ಗಳನ್ನ ಹೇಳ್ತಾರೆ. ಸೊ ಅದರಲ್ಲಿ ನಾಮಿನೇಷನ್ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಆ್ಯಂಡ್ ಇವಾಗ ಅದನ್ನೇ ನೀವು ಮಾಡಬೇಕು ಅಂತ ವಿಲನ್ ಹೇಳುವಂಥದ್ದು.
ಅದಕ್ಕೋಸ್ಕರನೇ ವಿಲನ್ ಏನು ಹೇಳಿದಾನಲ್ಲ, ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ ಅಲ್ಲಿ ನಾಮಿನೇಷನ್ ಬಗ್ಗೆ ಓಪನ್ ಆಗಿ ಚರ್ಚೆ ಮಾಡ್ತಿರ್ತಾರೆ, ಯಾರನ್ನ ನಾಮಿನೇಟ್ ಮಾಡಬೇಕು ಯಾರನ್ನ ಇಲ್ಲ ಅಂತ. ಸೊ ಇದ್ರಲ್ಲಿ ನನಗೆ ಅನ್ಸಿರೋದೇನು ಅಂತಂದ್ರೆ, ಎಲ್ಲರೂ ಕೂಡ ಓಪನ್ ಆಗಿ ಡಿಸ್ಕಷನ್ ಮಾಡ್ತಿದ್ದಾರೆ. ಕೆಲವರು ರಕ್ಷಿತಾ, ರಘು ಆ್ಯಂಡ್ ಯಾರೋ ಗಿಲ್ಲಿ, ರಜತ್ ಎಲ್ಲರ ಬಗ್ಗೆನೂ ಡಿಸ್ಕಷನ್ ಮಾಡ್ತಿದ್ದಾರೆ. ಓಕೆ, ಒಪ್ಕೊಂತೀನಿ. ಬಟ್ ಎಲ್ಲರೂ ಹೋಗಿ ಅಲ್ಲಿ ಕ್ಯಾಪ್ಟನ್ ಚೈತ್ರ ಹತ್ರ ಏನಕ್ಕೆ ಹೇಳ್ತಿದ್ದಾರೆ ಅರ್ಥ ಆಗ್ತಿಲ್ಲ ನನಗೆ. ಇವ್ರು ಕೂಡ ಹೋಗಿ ಅಷ್ಟೇ ಎಲ್ಲರ ಹತ್ರನೂ ಹೋಗಿ ಸೊ ಯಾರೋ ನಾಮಿನೇಟ್ ಮಾಡ್ತಿದ್ರ ನೀವು ಹಾಗೆ ಹೇಗೆ ಅಂತೆಲ್ಲ ಕೇಳ್ತಿದ್ದಾರೆ. ಅವ್ರಿಗೆ ಏನಕ್ಕೆ ಕೇಳಬೇಕಾಗಿತ್ತು ಅಂತಲೇ ಅರ್ಥ ಆಗಲಿಲ್ಲ ನನಗೆ. ಓಕೆ, ಸೊ ಎಲ್ಲರೂ ಕೂಡ ಅವ್ರ ಹತ್ರ ಹೋಗಿ ನೀವು ಯಾರು ನಾಮಿನೇಟ್ ಮಾಡ್ತಿದ್ದೀರಾ, ಸೊ ನೀವು ಯಾರು ನಾಮಿನೇಟ್ ನಾಮಿನೇಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರು. ಅದೇನಾದ್ರು ರೂಲ್ ಬುಕ್ಕಲ್ಲಿ ಬರ್ದಿದ್ದಾರಾ ಆ ಥರ ಕ್ಯಾಪ್ಟನ್ ಹತ್ರ ಹೇಳಬೇಕು ಅಂತ ಹೇಳ್ಬಿಟ್ಟು ಅರ್ಥ ಆಗಲಿಲ್ಲ ನನಗೆ. ನನ್ನ ಪ್ರಕಾರ ಯಾರು ಕೂಡ ಆ ಥರ ಹೇಳಬಾರ್ದಾಗಿತ್ತು. ಸ್ಪಂದನ ಆ್ಯಂಡ್ ಕಾವ್ಯ ಕೂಡ ಹೇಳ್ತಾ ಇದ್ರು ಅಂತ ಅನ್ಸುತ್ತೆ ನನಗೆ. ಇವ್ರು ಯಾಕೆ ಎಲ್ಲರ ಹತ್ರ ಹೋಗಿ ಆ ಥರ ಕೇಳ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಕೇಳ್ತಾ ಇದ್ರು ಅವರು. ನನಗನ್ಸುತ್ತೆ ಸೊ ಅದನ್ನು ಹೇಳಬಾರ್ದಾಗಿತ್ತು. ಅದು ಹೇಳಿದ್ದು ಮೇ ಬಿ ಅದು ಎಫೆಕ್ಟ್ ಆಯಿತು ಅಂತ ನನಗನ್ಸುತ್ತೆ ಆ ಒಂದು ನಾಮಿನೇಷನ್ ಟಾಸ್ಕಲ್ಲಿ. ಆ್ಯಂಡ್ ಅಲ್ಲಿ ಅಗೇನ್ ಅಶ್ವಿನಿ ಹತ್ರ ಹೋಗಿ ಕೇಳಿದಾಗ ಅಶ್ವಿನಿ ಅವರು ಅಲ್ಲಿ ಚೈತ್ರ ಹತ್ರ ಏನೋ ಡಿಸ್ಕಷನ್ ಮಾಡ್ತಾ ಇದ್ರು. ಮೀನ್ಸ್ ನಾನು ಈ ವಾಯ್ಸ್ ಬಗ್ಗೆ ಆ್ಯಂಡ್ ಈ ಒಂದು ಚಟುವಟಿಕೆ ಇದೆಯಲ್ಲ, ಸೊ ಆ ವಿಲನ್ ಅದ್ರ ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ ಆಗಿದ್ದೀನಿ, ಸೊ ಏನು ಮಾಡಬೇಕು ಅಂತ ಅರ್ಥ ಆಗ್ತಿಲ್ಲ ಅನ್ನೋ ರೀತಿಯಲ್ಲಿ ಅವರು ಮೀನ್ಸ್ ಥಿಂಕ್ ಮಾಡ್ತಾ ಇದ್ರು. ಅಂದರೆ ವಿಲನ್ ಹೇಳಿದ್ದ ಥರಾನೇ ಹೋಗ್ಬೇಕಾ ಅಥವಾ ಅವ್ರ ವಿರುದ್ಧ ಹೋಗಿ ಏನಾದರೂ ಮಾಡಬೇಕಾ ಈ ಟಾಸ್ಕು ಚಟುವಟಿಕೆ ಅಂತ ಬಂದಾಗ ಅಂತ ಅವ್ರಿಗೆ ಕನ್ಫ್ಯೂಷನ್ ಇತ್ತು. ಬಟ್ ಅಲ್ಲಿ ಚೈತ್ರ ಏನು ಮಾಡ್ತಾರೆ, ಅದನ್ನೇ ತೊಗೊಂಡೋಗಿ ಡೈರೆಕ್ಟಾಗಿ ರಜತ್ ಹತ್ರ ಹೇಳ್ತಾರೆ. ಆ್ಯಂಡ್ ನನ್ನ ಪ್ರಕಾರ ಅದನ್ನು ಹೇಳುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ. ಸೊ ಅದೇನೇ ಕ್ಲಾರಿಟಿ ಇದ್ರೂ ಕೂಡ ಅಲ್ಲಿ ಅಶ್ವಿನಿ ಹತ್ರನೇ ಡಿಸ್ಕಷನ್ ಮಾಡಿ, ಸೊ ನಿಮ್ಮ ನಿರ್ಧಾರ ಏನು ಅಂತ ಹೇಳಿ ಅಂತ ಚೈತ್ರ ಅವರು ಕೇಳ್ಬೋದಾಗಿತ್ತು ಅಶ್ವಿನಿಗೆ. ಅದನ್ನು ರಜತ್ ಹತ್ರ ಅವ್ರು ಡಿಸ್ಕಷನ್ ಮಾಡ್ತಾರೆ. ಸೊ ಅದು ಅವ್ರು ರಜತ್ ಹೇಳ್ತಾನೆ, ಇನ್ ಮುಂದೆ ಏನಾದರೂ ಪ್ರಾಬ್ಲಮ್ ಆದರೆ ಅದಕ್ಕೆ ಅವರೇ ಹೊಣೆ, ಹಾಗೆ ಹೀಗೆ ಇದೆಲ್ಲ ಏನಕ್ಕೆ ಬೇಕು ಅನ್ನೋ ರೀತಿಯಲ್ಲಿ ರಜತ್ ಮಾತಾಡೋದು. ಅವ್ನು ಸ್ವಲ್ಪ ಬಿಲ್ಡಪ್ ಅಲ್ಲಿ ಅವ್ನು ಗೊತ್ತಲ್ಲ ಹೆಂಗೆ ಅಂತ. ಸೊ ಅದು ಅಶ್ವಿನಿಗೆ ಮೀನ್ಸ್ ಅವರಿಗೆ ಬೇಜಾರಾಯಿತು. ಅಲ್ಲಿ ಮಾತುಕತೆ ಸ್ವಲ್ಪ ಜಾಸ್ತಿನೇ ಆಯಿತು ಅಂತಲೇ ಹೇಳ್ಬೋದು. ಆ್ಯಂಡ್ ಕೊನೆಗೆ ಅಲ್ಲಿ ನಿಮ್ಗೆ ಆಲ್ರೆಡಿ ಗೊತ್ತಿದೆ ಏನೇನಾಯಿತು ಅಂತ. ಸೊ ಅಲ್ಲಿ ನಾಮಿನೇಷನ್ ಅಧಿಕಾರನ ಯಾರಿಗೆ ಎಷ್ಟು ನಾಮಿನೇಟ್ ಮಾಡ್ಬೋದು ಅನ್ನೋಂಥದ್ದನ್ನು ಸೊ ಅಲ್ಲಿ ಕ್ಯಾಪ್ಟನ್ಗೆ ಕೊಡುವಂಥದ್ದು. ಸೊ ಅವರು ಒಂದು ಕ್ಯಾಪ್ ಹಾಕಬೇಕಾಗತ್ತೆ. ಅದರಲ್ಲಿ ಜೀರೋ ಇರುತ್ತೆ, ಒನ್ ಇರುತ್ತೆ, ಟೂ ಇರುತ್ತೆ, ತ್ರೀ ಇರುತ್ತೆ, ಫೋರ್ ಇರುತ್ತೆ. ಸೊ ಯಾವ ಒಂದು ಆ ಕ್ಯಾಪು ಸೊ ಯಾರ ತಲೆ ಮೇಲೆ ಹಾಕ್ತಾರೆ, ಸೊ ಅವರು ಅಷ್ಟೇ ಒಂದು ನಾಮಿನೇಷನ್ಗಳನ್ನು ಮಾಡ್ಬೋದು, ಅಷ್ಟು ಮೆಂಬರ್ಗಳನ್ನು. ಸೊ ಅಲ್ಲಿ ಫಸ್ಟಿಗೆ ನಿಮ್ಗೆ ಗೊತ್ತಿರೋಂಗೆ ನೋಡ್ತಾ ಇದ್ದೀರಾ ಅಲ್ಲಿ. ಸೊ ನಾಮಿನೇಷನ್ ಮಾಡಲಿಕ್ಕೆ ಅಲ್ಲಿ ಅಶ್ವಿನಿ ಅವರಿಗೂ ಕೊಡುವಂಥದ್ದು ಸೊನ್ನೆ. ಅವರಿಗೆ ಯಾವುದೇ ರೀತಿಯಲ್ಲಿ ನಾಮಿನೇಷನ್ ಮಾಡುವಂಥ ಅಧಿಕಾರ ಸೊ ಅಲ್ಲಿ ಕ್ಯಾಪ್ಟನ್ ಚೈತ್ರ ಅವರು ಕೊಡೋದೇ ಇಲ್ಲ. Because ಅವರು ತುಂಬ ಕನ್ಫ್ಯೂಷನಲ್ಲಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರಿಗೆ ನಾನು ಕೊಡೋದಿಲ್ಲ ಅನ್ನೋ ರೀತಿಯಲ್ಲಿ ಚೈತ್ರ ಹೇಳುವಂಥದ್ದು. ಅಂಡ್ ಇದಾದ್ಮೇಲೆ ಅಲ್ಲಿ ರಕ್ಷಿತಾಗೂ ಕೂಡ ಒಂದು ಯಾವುದೇ ರೀತಿಯಲ್ಲಿ ನಾಮಿನೇಟ್ ಮಾಡುವಂಥ ಅಧಿಕಾರ ಕೊಡೋದಿಲ್ಲ. ಕೊಟ್ಟಂಥ ರೀಸನ್ ಏನು ಅಂತಂದ್ರೆ ಇವರಿಗೆ ರೀಸನ್ ಕೊಡಲಿಕ್ಕೆ ಬರಲ್ಲ ಅಂತ ಒಂದು ಮಾತಿದೆ. ಸೊ ಅದಕ್ಕೋಸ್ಕರ ಇವರಿಗೆ ನಾನು ಯಾವುದೇ ರೀತಿಯಲ್ಲಿ ರಕ್ಷಿತಾಗೆ ಸೊ ನಾಮಿನೇಟ್ ಮಾಡಲಿಕ್ಕೆ ಅಧಿಕಾರ ಕೊಡಲ್ಲ ಅಂತ ಹೇಳಿದ್ರು. ಬಟ್ ರಕ್ಷಿತಾ ಅವಳ ಡಿಸಿಷನ್ ಹೇಳಬೇಕು ಅಂತಂದ್ರೆ ಅಲ್ಲಿ ಕಾವ್ಯ ಆ್ಯಂಡ್ ಸ್ಪಂದನ ಅಂತ ಅಲ್ಲಿ ಹೇಳ್ಬಿಟ್ಲ ಆಲ್ರೆಡಿ. ಅವಳಿಗೆ ಅಧಿಕಾರನೇ ಇರಲಿಲ್ಲ. ಬಟ್ ಆದರೂ ಕೂಡ ಅದು ವ್ಯಾಲಿಡ್ ಆದರೆ ಅದನ್ನ ಕೌಂಟ್ ತಗೊಳ್ಳಲ್ಲ. ಬಟ್ ಅವಳು ಅವಳು ಕೊಟ್ಟಿಲ್ಲ ಅಂದ್ರೂ ಕೂಡ ಅವಳ ಹೆಸರು ಹೇಳ್ಬಿಟ್ಲ ಆಲ್ರೆಡಿ, ಯಾರ ತಲೆಯಲ್ಲಿ ಇದೆ ಅವ್ರದ್ದು ಸ್ಪಂದನ ಆ್ಯಂಡ್ ಕಾವ್ಯ ಅಂತ ಬಂದಾಗ. ಅವರಿಬ್ಬರು ಕೂಡ ಬಿಗ್ ಬಾಸ್ ಮನೆ ಒಳಗೆ ಎಂತ ಮಾಡ್ತಾರೆ ಅಂತ ಗೊತ್ತು ಗೊತ್ತಿಲ್ಲ. ಅವ್ರು ಒಂಥರ ಇನ್ವಿಸಿಬಲ್ ಆಗಿದ್ದಾರೆ. ಬಿಗ್ ಬಾಸ್ ಮನೆ ಒಳಗೆ ಇದ್ರೂ ಕೂಡ ಅಷ್ಟೇ, ಇಲ್ಲ ಅಂದ್ರೂ ಕೂಡ ಅಷ್ಟೇ, ಏನು ಮ್ಯಾಟರೇ ಆಗುದಿಲ್ಲ ಅಂತ ಹೇಳಿ ಅವಳು ಹೊಂಟೋಗ್ಬಿಟ್ಲು ಅಂತಾನೆ ಹೇಳ್ಬೋದು. ಆ್ಯಂಡ್ ಇದಾದ್ಮೇಲೆ ಮಾಳು ಅಲ್ಲಿ ಒಬ್ಬರಿಗೆ ಒಂದು ನಾಮಿನೇಟ್ ಮಾಡುವಂಥ ಅವಕಾಶ ಕೊಡ್ತಾರೆ. ಅದು ಮಾಡಿರುವಂಥದ್ದು ಸ್ಪಂದನಾಗೆ. ಸ್ವಲ್ಪ ಶಾಕ್ ಆಯಿತು. ಬಟ್ ಕೊಟ್ಟಿರುವಂಥ ಕಾರಣ ಎಲ್ಲೋ ಸ್ವಲ್ಪ ಸರಿ ಅಂತ ನನಗನ್ಸುತ್ತೆ.
ಟಾಸ್ಕು ಅಂತ ಬಂದಾಗ ಎಲ್ಲೂ ಕೂಡ ಪ್ರೂವ್ ಮಾಡ್ಕೊಂಡಿಲ್ಲ. ಆಮೇಲೆ ಸ್ಟ್ಯಾಂಡ್ ಅಂತ ಬಂದಾಗ ಕೂಡ ಅಷ್ಟೇ. ಸೊ ಅವ್ರದ್ದು ಅದು ಮುಖ್ಯವಾದಂಥ ಸ್ಟ್ಯಾಂಡ್ ಇರಲ್ಲ, ಬೇರೆ ಯಾರಾದರೂ ಸ್ಟ್ಯಾಂಡ್ ತೊಗೊಂಡಿದ್ರಲ್ಲೇ ಇವ್ರು ಹೋಗಿ ಮಾತಾಡ್ತಾರೆ ಹೊರತು ಅವ್ರದ್ದೇ ಆದಂಥ ಓನ್ ಸ್ಟ್ಯಾಂಡ್ ಇರಲ್ಲ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಬಟ್ ರೀಸನ್ ಏನೋ ಕರೆಕ್ಟ್ ಆಗಿದೆ, ಬಟ್ ಸೇಮ್ ಇದೇ ಮಾಡೋದು ಕೂಡ ಅಪ್ಲೈ ಆಗುತ್ತೆ ಅಂತ ನನಗನ್ಸುತ್ತೆ. ಓಕೆ, ಸೊ ಇದಾದ್ಮೇಲೆ ರಘು ಅಗೇನ್ ಅವ್ರಿಗೂ ಕೊಟ್ಟಿರುವಂಥದ್ದು ಒಂದೇ ಒಂದು ನಾಮಿನೇಷನ್ ಮಾಡುವಂಥ ಅಧಿಕಾರ. ಅವರು ತೊಗೊಂಡಿರುವಂಥ ಹೆಸರು ಧ್ರುವಂತ್ ಅಂತ. ಧ್ರುವಂತ್ ಏನಕ್ಕೆ ರಘು ನಾಮಿನೇಟ್ ಮಾಡಿದ್ರು ಅಂತಂದ್ರೆ ಅದೇ ಕೆಲವೊಂದು ಜೆಸ್ಚರ್ಗಳು ಮಾಡುವಂಥದ್ದಾಗಿರ್ಬೋದು, ಅದೇ ಮೊನ್ನೆ ಏನೋ ಸ್ಪಂದನೆಗೆ ಅಂತ ರಜತ್ ಹೇಳಿದ್ರಲ್ಲ ಅದು ಅದರಾಗಿರ್ಬೋದು, ಅಥವಾ ಅವರ ಒಂದು ಹಾವಭಾವದಲ್ಲಿ ಬಾಡಿ ಲ್ಯಾಂಗ್ವೇಜಲ್ಲಿ ತುಂಬ ಚೇಂಜಸ್ ಕಾಣಿಸ್ತಾ ಇದೆ. ಸೊ ಅದು ಸರಿ ಮಾಡ್ಕೊಬೇಕು ಅನ್ನೋ ರೀತಿಯಲ್ಲಿ ಧ್ರುವಂತ್ ಅವರು ಅವ್ರನ್ನ ನಾಮಿನೇಟ್ ಮಾಡಿ ಸೊ ನೀರಲ್ಲಿ ತಳ್ಳಿ ಸೊ ನಾಮಿನೇಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತಿನ ಒಂದು ಎಪಿಸೋಡ್ ಪೂರ್ತಿ ನೋಡ್ತಾ ಇದ್ರೆ ನನಗನ್ಸಿರೋದೇನು ಅಂತಂದರೆ ಎಲ್ಲ ಕೂಡ ಪ್ರತಿಯೊಂದು ಕೂಡ ಇಲ್ಲಿ Bigg Boss sorry Bigg Boss ಅಲ್ಲ, ಆ ವಿಲನ್ ಏನು ಡಾಮಿನೇಟ್ ಮಾಡಿರುವಂಥದ್ದು. ಕಂಟೆಸ್ಟೆಂಟ್ಗಳಿಗೆ ಜಾಸ್ತಿ ಅಲ್ಲೇನು ಮಾಡಲಿಕ್ಕೆ ಅವಕಾಶಗಳಿರಲಿಲ್ಲ. ಒಂದೆರಡು ಮೂರು ಕಿತ್ತಾಟ ಆಲ್ರೆಡಿ ಸ್ಟಾರ್ಟ್ ಆಗುವಂಥ ಲಕ್ಷಣಗಳು ಕಾಣಿಸ್ತಾ ಇದೆ. ಒಂದು ಚೈತ್ರ, ಅಶ್ವಿನಿ ಆ್ಯಂಡ್ ಅಗೇನ್ ರಜತ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗ್ಬೋದು ಅಂತ ಅನಿಸುತ್ತೆ. ಸೊ ನೋಡೋಣ, ನಾಳೆ ಗೊತ್ತಾಗುತ್ತೆ ಸೊ ಏನೇನು ಆಗುತ್ತೆ ಏನೇನಿಲ್ಲ ಅಂತ. ಇದು ಓನ್ಲಿ ವಿಲನ್ನೇ ಡಾಮಿನೇಟ್ ಮಾಡ್ತಾ ಇದ್ರೆ ಟಾಸ್ಕ್ ಅಷ್ಟು ಇದು ವರ್ಕ್ ಆಗಿದೆ ಅಂತ ಹೇಳಲಿಕ್ಕಾಗಲ್ಲ. ಬಿಗ್ ಬಾಸ್ ಮನೆ ಒಳಗಡೆಗೆ ಕಂಟೆಸ್ಟೆಂಟ್ ಕಂಟೆಸ್ಟೆಂಟ್ಗಳ ಮಧ್ಯೆನೇ ಕಿತ್ತಾಟ ಹಚ್ಚಬೇಕು ಅಂತಲೇ ಈ ಒಂದು ಏನಿದೆಯಲ್ಲ ಟಾಸ್ಕ್ನ ತೊಗೊಂಡು ಬಂದಿದ್ದಾರೆ. ಜೊತೆಗೆ ಬಿಗ್ ಬಾಸ್ ಅಲ್ಲಿರುವಂಥ ರೂಲ್ಸ್ಗಳನ್ನು ಎಲ್ಲ ಅಲ್ಲೋಲ ಕಲ್ಲೋಲ ಮಾಡಿ ಇಡೀ ಬಿಗ್ ಬಾಸ್ ಮನೆಯನ್ನ ಒಂದು ರೀತಿಯಲ್ಲಿ ಒಂಥರ ರಾಕ್ಷಸರ ಲೋಕ ಮಾಡಬೇಕು ಅನ್ನೋದಕ್ಕೋಸ್ಕರನೇ ಈ ಥರದೊಂದು ಟಾಸ್ಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಅದು ಸದ್ಯಕ್ಕೆ ಈ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬೈ ಬೈ.